Wish happy married life Meenakshi ಅವರೇ.
ಇದು ನನಗಿಷ್ಟ ಇಲ್ಲದೆ ಇರೋ ಮದ್ವೆ. ಇಷ್ಟಕ್ಕೂ ನಾನು ಈ ಮದ್ವೆಗೆ ಒಪ್ಪಿಗೆ ಕೊಟ್ಟಿದ್ದೀನಿ ಅಂತ ನಿಮ್ಗೆ ಹೇಳ್ದವ್ರು ಯಾರು? ನಮ್ಮಣ್ಣ ಇಷ್ಟಪಟ್ಬಿಟ್ರೆ ನಾನು ಈ ಮದ್ವೆಗೆ ಒಪ್ಕೊಬಿಡ್ಬೇಕಾ? ನಾನು ಒಬ್ಬರನ್ನ ಮನ್ಸಾರ ಇಷ್ಟಪಡ್ತಿದ್ದೀನಿ.
ಏನು, ನೀವು ಒಬ್ರನ್ನ ಪ್ರೀತಿಸ್ತಿದ್ದೀರಾ?
ಹೌದು, ಮದ್ವೆ ಅಂತ ಆದ್ರೆ ಅವ್ರನ್ನೇ ಆಗೋದು, ಇಲ್ಲ ಅಂದ್ರೆ ನಾನು ಸತ್ತೋಗ್ತೀನಿ.
ಅವರು ಯಾರು ಅಂತ ಕೇಳ್ಬೋದಾ ಮೀನಾಕ್ಷಿ ಅವರೇ?
ನನ್ನ ಕಣ್ಮುಂದೆ ನಿಂತಿರೋ ಈ ವ್ಯಕ್ತಿನೇ.
ಏನೋ, ನನ್ನನ್ನ ನೀವು ಪ್ರೀತಿಸ್ತಿದ್ದೀರಾ?
ಹೌದು, ನಾನು ನಿಮ್ಮನ್ನ ಮನ್ಸಾರ ಇಷ್ಟಪಡ್ತಾ ಇದ್ದೀನಿ. ಮದ್ವೆ ಅಂತ ಆದ್ರೆ ನಿಮ್ಮನ್ನೇ, ಇಲ್ಲ ಅಂದ್ರೆ ನನ್ನ ಪ್ರಾಣ ಕಳ್ಕೊತೀನಿ.
ಬೇಡ ಮೀನಾಕ್ಷಿ ಅವರೇ, ಬೇಡ. ನಿಮ್ಮ ಅಣ್ಣ ನನ್ನ ಮೇಲೆ ತುಂಬಾ ನಂಬಿಕೆ ಇಟ್ಟಿದ್ದಾನೆ. ಆ ನಂಬಿಕೆಗೆ ನಾನು ಮೋಸ ಮಾಡ್ಕೊಳ್ಳೋಕೆ ನನಗಿಷ್ಟ ಇಲ್ಲ.
ನಮ್ಮಣ್ಣನ ಮೇಲೆ ನಿಮ್ಮ ಮೇಲೆ ತುಂಬಾ ನಂಬಿಕೆ ಇದೆಯಾ? ಹಾಗಾದ್ರೆ ನನ್ನ ಪ್ರೀತಿಗೆ ಏನು ಬೆಲೆ ಇಲ್ವಾ? ನನ್ನ ಪ್ರಾಣಕ್ಕೆ ಏನು ಬೆಲೆ ಇಲ್ವಾ? ನೀವಿಲ್ಲ ಅಂದ್ರೆ ನಾನು ಸತ್ತೋಗ್ತೀನಿ ಅಂತ ಹೇಳ್ತಿದ್ರು, ನೀವೇನು ಮಾತಾಡ್ತೀರಾ, ಸುಮ್ಮನೆ ಇದ್ದೀರಲ್ವಾ?
ಬೇಡ ಮೀನಾಕ್ಷಿ ಅವರೇ, ಬೇಡ. ನೀವು ಸಾಯ್ಬೇಡಿ, ನಾನು ನಿಮ್ಮನ್ನೇ ಮದುವೆ ಆಗ್ತೀನಿ.
ನಿಜ ಹೇಳ್ತಿದ್ರ ಗುಣಶೇಖರ್?
ಹೌದು, ನಾನು ನಿಮ್ಮನ್ನೇ ಮದುವೆ ಆಗ್ತೀನಿ.
ಹಾಗಿದ್ರೆ ನನ್ನನ್ನ ನಿಮ್ಮ ಹೃದಯ ಸ್ಥಾನದಲ್ಲಿ ಇಟ್ಕೊಂಡು ಹೆಂಡತಿ ಸ್ಥಾನ ಕೊಡ್ತೀರಾ?
ಆಯ್ತು ಮೀನಾಕ್ಷಿ ಅವರೇ, ನಿಮ್ಮನ್ನ ನನ್ನ ಹೃದಯದಲ್ಲಿ ಇಟ್ಕೊಂಡು ನನ್ನ ಹೆಂಡತಿ ಸ್ಥಾನನ ನಿಮಗೆ ಕೊಡ್ತೀನಿ.
I love you Gunashekar.
ನೆಮ್ಸಿ ಮೋಸ ಮಾಡ್ಬಿಟ್ಟಲ್ಲೋ, ನೆಮ್ಸಿ ಮೋಸ ಮಾಡ್ಬಿಟ್ಟೆ ಮಗನೇ. ಉಗ್ರಪ್ಪ ನೋಡು, ಎಂತ ಕೆಲಸ ಮಾಡ್ದ ನೋಡು, ಎಂತ ಕೆಲಸ ಮಾಡ್ಬಿಟ್ನಲ್ಲೋ, ಮಣ್ ತಿನ್ನ ಕೆಲಸ ಮಾಡ್ಬಿಟ್ನಲ್ಲೋ. ಸ್ನೇಹಿತ ಸ್ನೇಹಿತ ಅಂತ ನೆಮ್ಸಿ ಮನೆ ಕೂಡಿದ ವಿಚಾರಕ್ಕೆ ನೋಡ್ದೇನೋ ಎಂತ ಕೆಲಸ ಮಾಡ್ದ. ಉಗ್ರ ಉಗ್ರ ಬಾರೋ, ಎಲ್ಲಿದೀಯೋ ಬಾರೋ, ಬಾರೋ ಮಗನೇ ಬಾ, ಎಲ್ಲಿದೀಯೋ ಬಪ್ಪ ಬಾ. ನೋಡೋ, ಸ್ನೇಹಿತ ಸ್ನೇಹಿತ ಅಂತ ನಂಬಿದ್ದಕ್ಕೆ ಎಂತ ಕೆಲಸ ಮಾಡ್ಬಿಟ್ಟು. ಕಳ್ಳನ್ ಮಗ ಕಣವನು, ಸೇರಿಸ್ಬಾರ್ದು ಮನೆಗೆ, ಅಲ್ಕ ನನ್ ಮಕ್ಕಳನ್ನ ಸೇರಿಸ್ಬಾರ್ದು ಕಣೋ, ಸೇರಿಸ್ಬಾರ್ದು. ನೋಡು ಮಗನೇ, ಕೆಟ್ಟ ಸಮಾಜ ಇದು, ಕೆಟ್ಟ ಸಮಾಜ. ನಂಬಬೇಡ, ನಂಬಬೇಡ ಮಗನೇ, ನಂಬಬೇಡ. ನೋಡು ಮಗನೇ, ನಮ್ಮ ಮಾನ ಮರ್ಯಾದೆ ಬೀದಿ ಪಾಲ್ ಮಾಡ್ಬಿಟ್ನಲ್ಲ ಮಗನೇ, ಬೀದಿ ಪಾಲ್ ಮಾಡ್ಬಿಟ್ಟ. ಬೇಡ ಬೇಡ, ತುಂಬಾ ದುಃಖ ಆಗ್ತಿದೆ ಮಗನೇ, ತುಂಬಾ ದುಃಖ ಆಗ್ತಿದೆ.
ಅಪ್ಪಾಜಿ, ನಾನು ಅವ್ರನ್ನ ಬಿಟ್ಕೊಡಲ್ಲ ಅಪ್ಪಾಜಿ, ನಾನು ಅವ್ರನ್ನ ಬಿಟ್ಕೊಡಲ್ಲ.
ನಾನಿನ್ನು ಬದುಕಿರಲ್ಲ.
ಅವ್ರ ಜೀವನ ಅವ್ರಿರೋವರೆಗೂ ಅವ್ರ ಜೀವನನ ಕಣ್ಣೀರಲ್ಲಿ ಕೈ ತೊಳೆಯೋ ಹಾಗೆ ನಾನು ಮಾಡ್ಲಿಲ್ಲ, ನಾನು ದುರ್ಗಪ್ಪನ ಮಗ ಉಗ್ರಪ್ಪನೇ ಅಲ್ಲ.
ಮಗನೇ, ಬರೀ ಮಾತು ಹೇಳ್ಬೇಡ, ಮಾತು ಕೊಡು, ಮಾತು ಕೊಡು, ಮಾತು ಕೊಡು.
ಮಾತಪ್ಪಾಜಿ.
ಬರೀ ಮಾತಲ್ಲ ಮಗನೇ, ಸೇಡು ಸೇಡು. ಆ ಮಗ ಊರಲ್ಲಿ ತಲೆ ಎತ್ತಿ ತಿರುಗಾಡಬಾರ್ದು, ಆ ರೀತಿ ಮಾತು ಕೊಡು. ಅವನ ಮನೆ ಸಂಸಾರ ಬೀದಿಗೆ ಬರ್ಬೇಕು. ನಿನ್ ತಂಗಿ ಅಂತ ಕ್ಷಮಿಸ್ಬೇಡ, ಕ್ಷಮಿಸ್ಬೇಡ ಮಗನೇ, ಕ್ಷಮಿಸ್ಬೇಡ. ಅಯ್ಯೋ ನೋವು, ನೋವು ಮಗನೇ.
ಲೇ ಗುಣಶೇಖರ, ಇವತ್ತು ನಮ್ಮಪ್ಪ ಸತ್ತು ಮಲಗಿದ್ದಾರೆ ಅಂದ್ರೆ ಅದು ನಿನ್ನಿಂದ. ಗೆಳೆಯ ಗೆಳೆಯ ಅನ್ಕೊಂಡು ಉಂಡು ತಟ್ಟೆಗೆ ಮಣ್ಣಾಕೋದ್ಯಲ್ಲೋ ಲೇ ಮೀನಾಕ್ಷಿ, ಜೀವಕ್ಕೆ ಜೀವವಾಗಿ ತಂಗಿ ಅಂತ ಸಾಕಿದ್ದಕ್ಕೆ ಒಳ್ಳೆ ಮರ್ಯಾದೆನೆ ಕೊಟ್ಟೋಗಿದ್ಯಾ? ಮಾಡ್ತೀನಿ, ಇದಕ್ಕೆಲ್ಲ ಮುಕ್ತಾಯ ಅನ್ನೋದೇ ಇಲ್ಲ. ನೀವಿಬ್ರು ನಡು ಬೀದಿಲೆ ಬೀದಿ ಬಿಕಾರಿಗಳಾಗಿ ಅಲಿಯೋಂಗೆ ಮಾಡ್ಲಿಲ್ಲ ನೋಡ್ಕೊಳ್ರು, ನೋಡ್ಕೊಳ್ಳಿ.
ನನ್ನ ಆಶೀರ್ವಾದ ನಿನಗೆ ಸದಾ ಇದ್ದೇ ಇರುತ್ತೆ. ಆ ದೇವ್ರ ಹತ್ರ ಏನ್ ಬೇಡ್ಕೊಂಡೆ ಅಂತ ಕೇಳ್ಬೋದಾ ಮೀನಾಕ್ಷಿ?
ರೀ, ಒಂದ್ ಹೆಣ್ಣು ಏನ್ ಬೇಡ್ಕೋತಾಳೆ ಹೇಳಿ? ಮುತ್ತೈದೆತನ ಗಟ್ಟಿಯಾಗಿರ್ಲಿ, ಮಕ್ಕಳಿಗೆ ಆಯಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಅಲ್ವೇನ್ರಿ ಬೇಡ್ಕೊಳ್ಳೋದು?
ಎಲ್ಲಾನು ಗಂಡ ಮಕ್ಳಿಗೆ ಅಂತಾನೆ ಬೇಡ್ಕೊಂಡ್ರೆ ನಿನಗಾಗಿ ಏನ್ ಬೇಡ್ಕೊಂಡೆ ಮೀನಾಕ್ಷಿ?
ನನಗೇನ್ರಿ ಈ ಮನೆಯಲ್ಲಿ ಕಮ್ಮಿ ಆಗಿದೆ? ದೇವ್ರಂತ ಗಂಡ, ಮುತ್ನಂತ ಮಕ್ಕಳು. ರೀ, ನಿಮ್ಮ ಹತ್ರ ಒಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ. ನಾನು ನಿಮ್ಮನ್ನ ಪ್ರೀತಿಸಿ ಮದುವೆ ಆದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ 10 ವರ್ಷದಿಂದ ನಮ್ಮಣ್ಣ ನನ್ನ ಮುಖ ದರ್ಶನನೂ ಮಾಡದೆ ನನ್ನನ್ನು ದೂರ ಇಟ್ಟಿದ್ದಾನೆ. ಹೀಗಿರ್ಬೇಕಾರೆ ತವ್ರ ಮನೆ, ಗಂಡನ ಮನೆ, ನನ್ನ ಆಸೆ ಆಕಾಂಕ್ಷೆಗಳನ್ನೆಲ್ಲ ನೀವೇ ಪೂರೈಸ್ತಿರ್ಬೇಕಾದ್ರೆ ಈ ಮನೇಲಿ ನನ್ಗೇನ್ರಿ ಕಮ್ಮಿ ಆಗಿದೆ? ನಾನು ಸಾಯೋವರೆಗೂ ನಗ್ನಗ್ತಾ ಈ ನಿಮ್ಮ ತೋಳ್ ತೆಕ್ಕೆನಲ್ಲಿ ಪ್ರಾಣ ಬಿಡಬೇಕು ಅನ್ನೋದೇ ನನ್ನ ಆಸೆ.
ಬಿಡ್ತು ಅನು, ಸಾವಿನ ವಿಚಾರ ಯಾತಕ್ ಮಾತಾಡ್ತೀಯ? ನನ್ನನ್ನು ಪ್ರೀತಿಸಿ ಮದುವೆಯಾಗಿ ತವರು ಮನೆ ಶಾಶ್ವತವಾಗಿ ಕಳ್ಕೊಂಡವಳು ನೀನು. ಆ ಪಾಪದ ಪ್ರಜ್ಞೆ ನನ್ನ ಅವಾಗವಾಗ ಕಾಡ್ತಾ ಇರುತ್ತೆ. ನಿನ್ನ ಮನೆತನದ ಶುಭ ಶುಭಾರಂಭಗಳಿಂದ ದೂರವಿದ್ದೀಯ. ನಿನ್ನಂತ ಹೆಡ್ತಿನ ಪಡೆದಿದ್ದು ನನ್ನ ಏಳೇಳು ಜನ್ಮದ ಋಣಾನುಬಂಧ. ಚಿಂದಂತ ಮೂರು ಮಕ್ಕಳು ಕೊಟ್ಟಿದ್ಯಾ, ಹೊತ್ತೊತ್ತಿಗೆ ಒಳ್ಳೆ ಅಡುಗೆ ಮಾಡಿಕ್ತ್ಯಾ. ಇದಕ್ಕಿಂತ ಇನ್ನೇನ್ ಬೇಕು ಮೀನಾಕ್ಷಿ?
ಅಯ್ಯೋ ರೀ, ಮಕ್ಕಳು ಅಂದಿದ ತಕ್ಷಣ ಅಡುಗೆ ಅಂದಿದ ತಕ್ಷಣ ನೆನಪಾಯ್ತು. ನಿಮ್ಮ ಮಕ್ಕಳು ಮನೆಗೆ ಬರೋಷ್ಟರಲ್ಲಿ ನಾನು ಹೋಗಿ ಅಡುಗೆ ಮಾಡ್ತೀನಿ, ಇಲ್ಲ ಅಂದ್ರೆ ಪ್ರಳಯ ಮಾಡ್ಬಿಡ್ತಾರೆ.
ಅಂದಾಗೆ ಎಲ್ಲೋದ್ರು ನನ್ನ ಚಿನ್ನ ರನ್ನ ಮುದ್ದು ಎಲ್ಲ?
ನಿಮ್ ಚಿನ್ನ ರನ್ನ ಮುದ್ದು ಎಲ್ಲ ಬೇಸಿಗೆ ರಜಾ ಅಲ್ವಾ, ಹೊರಗಡೆ ಆಟ ಆಡ್ಕೊಂಡಿರ್ತಾರೆ. ನಾನು ಅವ್ರು ಬರೋ ಟೈಮ್ಗೆ ಅಡುಗೆ ಮಾಡಿ ಬಡಿಸ್ಲಿಲ್ಲ ಅಂದ್ರೆ ಅಡುಗೆ ಮನೆ ಪಾತ್ರೆ ಎಲ್ಲ ರೋಡ್ ಬಿದ್ದಿರುತ್ತೆ. ಇರಿ
ಮೀನಾಕ್ಷಿ, ಮನೇಲಿ ಮಕ್ಕಳಿಲ್ಲ, ಒಂದೇ ಒಂದು ಒಂದೇ ಒಂದು ಮುತ್ತು ಕೊಡ್ತೀಯಾ?
ಏನ್ರಿ? ಹಾ, ಏನೊಂದು ರೀ? ಮುತ್ನಂತ 3 ಮುತ್ತುಗಳು ಕೊಟ್ಟಿರ್ಬೇಕಾದ್ರೆ ಇದೇನ್ರಿ ಇನ್ನೊಂದು 4ನೇ ಮುತ್ತು? ಛೇ, ಹೋಗ್ರಿ, ನನಗೆ ನಾಚಿಕೆ ಆಗ್ತದೆ.
ಆಯ್ತು ಬಿಡು, ಬರೈತಿ. ಬಂದಾರಿಗೆ ಸೋಂಕಿಲ್ಲ ಅಂತ ಹೋಗ್ತೀನಿ.
ಏನೋ ತಮಾಷೆ ಮಾಡಿದೆ, ಕೋಪ ಮಾಡ್ಕೊಂಡ್ರು ನಿಮ್ ಕೆನ್ನೆ ಟೊಮೊಟೊ ಹಣ್ಣು ಥರ ಇದೆ ರೀ. ಇಷ್ಟಕ್ಕೂ ಮುತ್ತು ನಿಮಗೆ ಕೊಡ್ದಿರಾ ಇನ್ಯಾರಿಗೆ ಕೊಡ್ತೀನಿ? ಅದಕ್ಕೆ ಅಲ್ವಾ ಪ್ರೀತಿ ನಮ್ಮ ಅಣ್ಣನ್ಗೆ ಕಣ್ ತಪ್ಸಿ ನಾನು ನಿಮ್ಮನ್ನ ಮದ್ವೆ ಮಾಡ್ಕೊಂಡು ಬಂದೆ. ನೀವು ಕೇಳಿದ್ರೆ ಕೊಡಲ್ಲ ಅಂತೀನಾ? 3 ಅದ್ರ ಜೊತೆಗೆ ಇನ್ನೊಂದು 4 ಕೊಡ್ತೀನಿ.